ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಪನ್ನೀರ್ ತೊಗೊಂಡು ಬಂದಿದ್ದೀನಿ. ಪನ್ನೀರ್ ಮಾಡೋದು ಹೇಗೆ ಮತ್ತು ಪನ್ನೀರ್ನ ಅದ್ಭುತ ಪ್ರಯೋಜನಗಳು ಏನೇನಿದೆ ಅದನ್ನೆಲ್ಲ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಹಾಲನ್ನ ಗ್ಯಾಸ್ ಮೇಲೆ ಇಟ್ಬಿಡೋಣ. ಹಾಲು ಒಂದು ಕುದಿ ಕಾಯಬೇಕು. ಒಂದು ಕುದಿ ನೋಡಿ, ಹಾಲು ಒಂದು ಕುದಿ ಕಾಯಬೇಕು. ಅದಕ್ಕೆ ನಾವು ವಿನಿಗರ್ನ ಆ್ಯಡ್ ಮಾಡೋಣ. ಒಂದು ಕುದಿ ಬಂದ ನಂತರ ವಿನಿಗರ್ ಆ್ಯಡ್ ಮಾಡಬೇಕು ಹಾಲಿಗೆ. ನೋಡಿ, ನಾನು ಅರೌಂಡ್ ಎರಡು ಲೀಟರ್ ಹಾಲು ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ವಿನಿಗರ್ನ ಒಂದು ಕುದಿ ಬಂದ ನಂತರ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿದ ನಂತರ ಅದು ಮತ್ತೆ ಕುದಿ ಬರುತ್ತೆ. ಕುದಿ ಬಂದ ತಕ್ಷಣ ಹಾಲು ಒಡೆಯೋಕ್ಕೆ ಶುರು ಆಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಹಾಲು ಹೇಗೆ ಒಡಿತಾ ಇದೆ ನೋಡಿ. ವಿನಿಗರ್ ಆ್ಯಡ್ ಮಾಡಿದ ತಕ್ಷಣ ಹಾಲು ಒಡೆಯುತ್ತೆ. ಪನ್ನೀರಿಂದ ತುಂಬ ಉಪಯೋಗ ಇದೆ. ನಾವು ದಿನನಿತ್ಯದ ಆಹಾರದಲ್ಲಿ ಪನ್ನೀರ್ ಬಳಕೆ ಮಾಡೋದ್ರಿಂದ ಮೂಳೆಗಳು, ಹಲ್ಲುಗಳು ಬಲಶಾಲಿ ಆಗುತ್ತೆ. ಹಾಲಿನ ಎಲ್ಲ ಸ್ವಾಭಾವಿಕ ಗುಣ ಪನ್ನೀರಲ್ಲಿದೆ. ನಮ್ಮ ಮಕ್ಕಳು ಡೈರೆಕ್ಟಾಗಿ ಹಾಲು ಕೊಡೋದ್ರಿಂದ ಕುಡಿಯೋದಿಲ್ಲ. ಆ ಥರ ಕೆಲವು ಮಕ್ಕಳುಗಳು ಹಾಲನ್ನ ಇಷ್ಟಪಡೋದಿಲ್ಲ, ಇನ್ನು ಕೆಲವರು ಹಾಲನ್ನ ಇಷ್ಟಪಡ್ತಾರೆ. ಹಾಲು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದ್ದರಿಂದ ಡೈಲಿ ನಾವು ಹಾಲಿನ ಅಂಶ ಇರುವಂಥ ಯಾವುದಾದ್ರೂ ಒಂದು ಅಂ ವಸ್ತುವನ್ನು ತಗೊಳ್ತಾ ಇರಬೇಕು ದೇಹಕ್ಕೆ. ನೋಡಿ, ಅದು ರೆಡಿಯಾಗಿದೆ. ಈಗ ಕಂಪ್ಲೀಟಾಗಿ ಒಡೆದಿರೋ ಹಾಲನ್ನು ಒಂದು ಬಿಳಿ ಬಟ್ಟೆನ ವಾಶ್ ಮಾಡಿ, ವಾಶ್ ಮಾಡಿದ ನಂತರ ಅದನ್ನು ಒಂದು ಪಾತ್ರೆಗೆ ನೀಟಾಗಿ ಕಟ್ಟಿ ಅದ್ರ ಮೇಲೆ ಇದನ್ನು ಹಾಕಬೇಕು. ನೋಡಿ, ಹಾಲಿನಲ್ಲಿ ಇರುವಂಥ ನೀರಿನ ಅಂಶ ಕಂಪ್ಲೀಟಾಗಿ ಹೋಗ್ತಾ ಇದೆ. ಹುಷಾರಾಗಿ ಹಾಕಬೇಕು. ಕಂಪ್ಲೀಟಾಗಿ ಹೋಗ್ತಾ ಇದೆ ನೋಡಿ. ಇದನ್ನು ನಾವು ಏನೇನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ಪನ್ನೀರು ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ತುಂಬ ನೆರವು ನೀಡುತ್ತೆ ಮತ್ತು ಕ್ಯಾನ್ಸರ್ ವಿರುದ್ಧ ತು ಹೋರಾಡುತ್ತೆ. ಈಗಂತೂ ಮಾರಕ ರೋಗ ಆಗಿಬಿಟ್ಟಿದೆ ಕ್ಯಾನ್ಸರು. ಮನೆಯಿಂದನೇ ನಾವು ಒಂದು ಆರೋಗ್ಯದ ಮೆಥಡಿಂದ ನಾವು ಕ್ಯಾನ್ಸರ್ಗಳನ್ನು ತಡಿಬಹುದು. ಅದರಲ್ಲಿ ಪನ್ನೀರ್ ಕೂಡ ಒಂದಾಗಿದೆ. ಸಮೃದ್ಧವಾದಂಥ ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ ಅಂಶ ಇದರಲ್ಲಿದೆ. ದೇಹಕ್ಕೆ ತಕ್ಷಣ ಚೈತನ್ಯ ನೀಡುವಂಥ ಶಕ್ತಿ ಪನ್ನೀರಲ್ಲಿದೆ. ನೋಡಿ, ಕಂಪ್ಲೀಟಾಗಿ ನಾನು ನೀರು ಸೋಸಿದ್ದೀನಿ. ಇವಾಗ ಬಟ್ಟೆನ ಬಿಗ್ಗಿಯಾಗಿ ಹಿಡಿದು ಅದರಲ್ಲಿರುವಂಥ ನೀರಿನ ಅಂಶನ ಹಿಂಡಬೇಕು. ತುಂಬಾ ಬಿಸಿ ಇರುತ್ತೆ, ಕೈ ಸ್ವಲ್ಪ ವೆಟ್ ಮಾಡ್ಕೊಳ್ಳಿ. ನೀಟಾಗಿ ಅದನ್ನು ಹಿಂಡಿ, ನೀಟಾಗಿ ಹಿಂಡಿ ಕಂಪ್ಲೀಟಾಗಿ ನೀರಿನ ಅಂಶ ಅದರಿಂದ ಹೋಗಬೇಕು. ಮತ್ತು ಪನ್ನೀರ್ ತಿನ್ನೋದ್ರಿಂದ ಕ್ಯಾನ್ಸರ್ ಅಪಾಯವನ್ನು ತಡೆಗಟ್ಟಬಹುದು ಅಂತ ಕೂಡ ಇತ್ತೀಚೆಗೆ ದೃಢಪಡಿಸಿದ್ದಾರೆ. ಈ ಮಾರಕ ಕಾಯಿಲೆ ನಿಯಂತ್ರಿಸಲು ನಾವು ಪನ್ನೀರ್ನ ದಿನನಿತ್ಯದ ಆಹಾರದಲ್ಲಿ ಬಳಸ್ಬೋದು. ಮತ್ತು ಇನ್ನು ಮುಂದೆ ಹೋಗೋದಾದರೆ ನೋಡಿ, ಇದು ರೆಡಿಯಾಗಿದೆ.
ಇದನ್ನು ನಾವೇನು ಮಾಡಬೇಕಂದ್ರೆ ಒಂದೆರಡು ಮೂರು ಸರಿ ಇನ್ನೂ ಜಾಸ್ತಿ ಹಿಂಡಿ ನೋಡಬೇಕು. ನೀರಿನ ಅಂಶ ಕಂಪ್ಲೀಟಾಗಿ ಹೋಗಬೇಕು ಇದರಲ್ಲಿ. ನೋಡಿ, ಇದು ನೀರಿನ ಅಂಶ ಹೋಗಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ, ನೀರಿನ ಅಂಶ ಕಂಪ್ಲೀಟಾಗಿ ಡ್ರೈ ಆಗಿದೆ. ಈಗ ಪನ್ನೀರು ರೆಡಿಯಾಗಿದೆ. ಇದನ್ನು ನಾವು ನೋಡಿ, ಬೆಣ್ಣೆ ಮುದ್ದೆ ಥರ ಇದೆ. ಇಂಥ ಪನ್ನೀರು ನಾವು ದೇಹ ಹೃದಯದ ಆರೋಗ್ಯ ಕೂಡ ಇದರಿಂದ ಒಳ್ಳೆಯದು. ಹೃದಯದ ಆರೋಗ್ಯಕ್ಕೆ ಮತ್ತು ಪಾರ್ಶ್ವವಾಯುವನ್ನು ಸಹ ಇದರಿಂದ ತಡೆಗಟ್ಟಬಹುದು. ಪನ್ನೀರಲ್ಲಿ ಪೊಟ್ಯಾಷಿಯಂ ಅಂಶ ಇರೋದ್ರಿಂದ ರಕ್ತದ ಒತ್ತಡ ಕೂಡ ನಾವು ನಿಯಂತ್ರಿಸಬಹುದು. ನೋಡಿ, ಪನ್ನೀರನ್ನ ನಾನೀಗ ಕಟ್ ಮಾಡ್ತಾ ಇದ್ದೀನಿ. ನಮ್ಗೆ ಯಾವ ಆಕಾರದಲ್ಲಿ ಬೇಕು ನಾವು ಆ ಆಕಾರದಲ್ಲಿ ಸ್ಲೈಸ್ಗಳನ್ನ ಮಾಡ್ಕೊಳ್ಬೋದು. ಈ ರೀತಿ ಪನ್ನೀರನ್ನ ಮನೆಯಲ್ಲೇ ಮಾಡೋದ್ರಿಂದ ಇನ್ನೂ ಹೆಚ್ಚು ಹೈಜೀನ್ ಆಗಿರುತ್ತೆ. ಮಕ್ಕಳಿಗೆ ಕೂಡ ನಾವು ಯಾವ ರೀತಿ ಬೇಕು ಆ ರೀತಿ ಸ್ವೀಟ್ ಕೂಡ ಮಾಡ್ಬೋದು ಪನ್ನೀರಲ್ಲಿ. ನೀವು ಇಲ್ಲ ಪನ್ನೀರಿಂದ ಗ್ರೇ ಕರಿಗಳನ್ನು ಮಾಡಬಹುದು, ಪನ್ನೀರಿಂದ ಗೋಬಿಗಳು ಮಾಡ್ಬೋದು, ಪನ್ನೀರ್ ಪಕೋಡ ಮಾಡಬಹುದು. ಪನ್ನೀರಿಂದ ತುಂಬ ವಿಧವಾದಂತಹ ತಿಂಡಿಗಳನ್ನು ಮಾಡ್ಬೋದು. ನೋಡಿ, ಪನ್ನೀರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮ್ಗೆ ಈ ಪನ್ನೀರ್ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಆದಷ್ಟು ಮನೆಯಲ್ಲೇ ಹೈಜೀನ್ ಆದಂತಹ ಪನ್ನೀರನ್ನು ತಯಾರಿಸಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆಹಾರಗಳಲ್ಲಿ ಉಪಯೋಗಿಸಿ, ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.